ವೀಕ್ಷಕರೆಲ್ಲರಿಗೂ ಶನಿ ಅಸ್ತಂಗತ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ಕುಂಭ ರಾಶಿಯಲ್ಲಿ ಶನಿ ಅಸ್ತಂಗತ ಎಂಬ ಈ ಆಕಾಶಕಾಯದ ವಿದ್ಯಮಾನ 22 February 2025 ರಂದು ನಡೆಯುತ್ತದೆ. ಜ್ಯೋತಿಷ್ಯದಲ್ಲಿ ಶನಿಯನ್ನು ಹೆಚ್ಚಾಗಿ ರಾಶಿಚಕ್ರದ ಕಾರ್ಯನಿರ್ವಾಹಕ ಎಂದು ಕರೆಯಲಾಗುತ್ತದೆ. ಇದು ಶಿಸ್ತು, ರಚನೆ, ಜವಾಬ್ದಾರಿ ಮತ್ತು ಗಡಿಗಳನ್ನು ಪ್ರತಿನಿಧಿಸುತ್ತದೆ. ಇದು ಕಠಿಣ ಪರಿಶ್ರಮ, ಬದ್ಧತೆ ಮತ್ತು ಬೆಳೆಯಲು ಮತ್ತು ಪ್ರಬುದ್ಧವಾಗಲು ನಾವು ಕಲಿಯಬೇಕಾದ ಪಾಠಗಳ ತತ್ವಗಳನ್ನು ನಿಯಂತ್ರಿಸುವ ಗ್ರಹವಾಗಿದೆ. ಶನಿಯ ಪ್ರಭಾವವು ನಿರ್ಬಂಧಿತ ಅಥವಾ ಸವಾಲನ್ನು ಅನುಭವಿಸಬಹುದು, ಆದರೆ ಇದು ಅಂತಿಮವಾಗಿ ಶಾಶ್ವತವಾದ ಅಡಿಪಾಯಗಳನ್ನು ರಚಿಸುವುದು ಮತ್ತು ಸ್ಥಿತಿಸ್ಥಾಪಕತ್ವದೊಂದಿಗೆ ಜೀವನದ ಅಡೆತಡೆಗಳನ್ನು ಹೇಗೆ ನ್ಯಾವಿಗೇಟ್ ಮಾಡುವುದು ಎಂಬುದನ್ನು ಕಲಿಯುವುದು. ಶನಿಯ ಶಕ್ತಿಯು ಸಾಮಾನ್ಯವಾಗಿ ಕಠಿಣವಾಗಿದೆ, ಆದರೆ ಆಳವಾದ ಪ್ರತಿಫಲವನ್ನು ನೀಡುತ್ತದೆ. ವ್ಯಕ್ತಿಗಳಿಗೆ ತಾಳ್ಮೆ, ಕಠಿಣ ಪರಿಶ್ರಮ ಮತ್ತು ಸ್ವಯಂ ಶಿಸ್ತಿನ ಮೌಲ್ಯವನ್ನು ಕಲಿಸುತ್ತದೆ. ಭವಿಷ್ಯದ ಯಶಸ್ಸಿಗೆ ಭದ್ರ ಬುನಾದಿಯನ್ನು ನಿರ್ಮಿಸಲು ಇದು ನಮಗೆ ಸಹಾಯ ಮಾಡುತ್ತದೆ. ಪ್ರಸ್ತುತ ಕುಂಭ ರಾಶಿಯಲ್ಲಿ ಸಂಚರಿಸುತ್ತಿರುವ ಶನಿಯು ವರ್ಷ 2025ರ ಫೆಬ್ರವರಿ ತಿಂಗಳಿನ 22ನೇ ತಾರೀಕಿನ ದಿನ ಬೆಳಿಗ್ಗೆ 11:23ಕ್ಕೆ ಕುಂಭ ರಾಶಿಯಲ್ಲಿ ಸೂರ್ಯನ ಉಪಸ್ಥಿತಿಯಿಂದಾಗಿ ಅಸ್ತಂಗತವಾಗುತ್ತದೆ. ಇದು ವರ್ಷ 2025ರ ಏಪ್ರಿಲ್ ತಿಂಗಳಿನ 9ನೇ ತಾರೀಕಿನರವರೆಗೆ ಇರಲಿದೆ. ಕುಂಭ ರಾಶಿಯಲ್ಲಿ ಶನಿ ಅಸ್ತಂಗತ ಕೆಲವು ಪ್ರಮುಖ ರಾಶಿಗಳ ಮೇಲೆ ಪರಿಣಾಮ ಬೀರುವುದು ಖಚಿತ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅಸ್ತಂಗತ ಎನ್ನುವುದು ಗ್ರಹವು ಸೂರ್ಯನಿಗೆ ಬಹಳ ಹತ್ತಿರವಿರುವ ಪರಿಸ್ಥಿತಿಯನ್ನು ಸೂಚಿಸುತ್ತದೆ. ಸಾಮಾನ್ಯವಾಗಿ ಸೂರ್ಯನ ಸ್ಥಾನದಿಂದ 8 ಡಿಗ್ರಿ ಒಳಗೆ. ಒಂದು ಗ್ರಹವು ದಹನಗೊಂಡಾಗ ಸೂರ್ಯನ ತೀವ್ರ ಶಕ್ತಿಯಿಂದ ಅದು ಶಕ್ತಿಹೀನ ಅಥವಾ ಸುಟ್ಟುಹೋಗುವುದು ಎಂದು ಪರಿಗಣಿಸಲಾಗುತ್ತದೆ. ಇದು ವ್ಯಕ್ತಿಯ ಜನ್ಮ ಪಟ್ಟಿಯಲ್ಲಿ ಗ್ರಹದ ಪ್ರಭಾವವನ್ನು ದುರ್ಬಲಗೊಳಿಸುತ್ತದೆ. ಜ್ಯೋತಿಷ್ಯದಲ್ಲಿ ಶನಿಗೆ ವಿಶೇಷ ಪ್ರಾಮುಖ್ಯತೆ ಇದೆ. ಇದನ್ನು ಕರ್ಮದ ಮನೆಯ ಅಧಿಪತಿ ಎಂದು ಕರೆಯಲಾಗುತ್ತದೆ. ಶನಿ ಗ್ರಹ ಕಾಲ ಕಾಲಕ್ಕೆ ರಾಶಿ ನಕ್ಷತ್ರವನ್ನು ಬದಲಾಯಿಸುವ ಮೂಲಕ ದ್ವಾದಶಿ ರಾಶಿಗಳ ಮೇಲೆ ಪರಿಣಾಮ ಬೀರುತ್ತದೆ. ಶನಿ ಸಂಚಾರ ಮಾಡುವಾಗ ಹಿಮ್ಮುಖ ಸಂಚಾರ ಮಾಡುವುದು ಮಾತ್ರವಲ್ಲದೆ ನೇರವಾಗಿ ಸಂಚಾರ ಮಾಡುತ್ತದೆ. ಜೊತೆಗೆ ಶನಿ ಸಂಚಾರದ ವೇಳೆ ಅಸ್ತಮಿಸುತ್ತದೆ. ಇಂತಹ ಕೆಲ ಸಂದರ್ಭಗಳಲ್ಲಿ ಶನಿಯ ಶಕ್ತಿಗಳು ಕಡಿಮೆಯಾಗುತ್ತವೆ. ಶನಿಯ ಅಸ್ತವ್ಯಸ್ತತೆಯು ಕಾಲಕಾಲಕ್ಕೆ 12 ರಾಶಿಗಳ ಜೀವನದ ಮೇಲೆ ಶುಭ ಮತ್ತು ಅಶುಭ ಪರಿಣಾಮಗಳನ್ನು ಬೀರುತ್ತದೆ. ಹಾಗಾದರೆ ಬನ್ನಿ, ಇಲ್ಲಿ ಶನಿದೇವನ ಕುಂಭ ರಾಶಿಯಲ್ಲಿ ಈ ಅಸ್ತಂಗತ ಇಲ್ಲಿ ಪ್ರತ್ಯೇಕವಾಗಿ ತುಲಾ ರಾಶಿಯ ಜಾತಕದ ಪಾಲಿಗೆ ಹೇಗೆ ಸಾಬೀತಾಗಲಿದೆ, ಯಾವೆಲ್ಲ ಫಲಗಳು ಇಲ್ಲಿ ನಿಮಗೆ ಲಭಿಸಲಿವೆ ಮತ್ತು ಯಾವ ವಿಷಯವಾಗಿ ಇಲ್ಲಿ ನೀವು ವಿಶೇಷ ಎಚ್ಚರಿಕೆ ಹೊಂದಿರಬೇಕು ಅನ್ನೋದನ್ನ ನೋಡೋಣ. ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ದಯವಿಟ್ಟು ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.
ವಂಶ ಪಾರಂಪರ್ಯ ಜ್ಯೋತಿಷ್ಯರು, ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್, ವಿದ್ಯೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆ, ವ್ಯಾಪಾರ, ಆರೋಗ್ಯ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ. ಇಂದೇ ಕರೆ ಮಾಡಿ.
ವೀಕ್ಷಕರೇ, ನಾಲ್ಕನೇ ಮತ್ತು ಐದನೇ ಮನೆಯ ಅಧಿಪತಿಯಾಗಿ ಶನಿಯು ಐದನೇ ಮನೆಯಲ್ಲಿ ದಹನಕ್ಕೊಳಗಾಗುತ್ತಾನೆ.
ನಿಮ್ಮ ಭವಿಷ್ಯದ ಬಗ್ಗೆ, ವಿಶೇಷವಾಗಿ ನಿಮ್ಮ ವೃತ್ತಿ ಜೀವನದ ಬಗ್ಗೆ ನೀವು ಚಿಂತಿತರಾಗಬಹುದು. ವೃತ್ತಿ ವಿಷಯದಲ್ಲಿ ಕುಂಭರಾಶಿಯಲ್ಲಿ ಈ ಶನಿಯ ದಹನದ ಸಮಯದಲ್ಲಿ ನಿಮ್ಮ ಕೆಲಸದ ಬಗ್ಗೆ ನಿಮ್ಮ ಬುದ್ಧಿವಂತಿಕೆಯನ್ನು ಗುರುತಿಸಲಾಗುವುದಿಲ್ಲ ಮತ್ತು ಆ ಮೂಲಕ ನಿಮ್ಮನ್ನು ಮೌಲ್ಯಮಾಪನ ಮಾಡಲಾಗುವುದಿಲ್ಲ. ವ್ಯವಹಾರ ವಿಷಯದಲ್ಲಿ ನೀವು ವ್ಯಾಪಾರ ಮತ್ತು ಊಹಾಪೋಹದ ರೀತಿಯ ವ್ಯವಹಾರದಲ್ಲಿದ್ದರೆ ನೀವು ಮಧ್ಯಮವಾಗಿ ಗಳಿಸಬಹುದು. ನೀವು ಲಾಭರಹಿತ ಅಥವಾ ನಷ್ಟ ಅನುಪಾತದಲ್ಲಿ ಗಳಿಸಬಹುದು. ಹಣದ ವಿಷಯದಲ್ಲಿ ನೀವು ಲಾಭಗಳು ಮತ್ತು ವೆಚ್ಚಗಳನ್ನು ಎದುರಿಸುತ್ತಿರಬಹುದು, ಅದು ತೊಂದರೆಗೊಳಗಾಗಬಹುದು ಅಥವಾ ಮಧ್ಯಮವಾಗಿ ಗಳಿಸಬಹುದು. ವೈಯಕ್ತಿಕ ವಿಷಯದಲ್ಲಿ ನಿಮ್ಮ ಜೀವನ ಸಂಗಾತಿಯೊಂದಿಗೆ ಪ್ರೀತಿಯಲ್ಲಿ ಕಡಿಮೆ ಕ್ಷಣಗಳನ್ನು ನೀವು ನೋಡಬಹುದು ಮತ್ತು ಇದು ತೊಂದರೆಗೆ ಕಾರಣವಾಗಬಹುದು. ಆರೋಗ್ಯ ವಿಷಯದಲ್ಲಿ ನಿಮ್ಮ ಮಕ್ಕಳ ಆರೋಗ್ಯಕ್ಕಾಗಿ ನೀವು ಖರ್ಚು ಮಾಡಬೇಕಾಗಬಹುದು, ಅದು ಹೆಚ್ಚಾಗಬಹುದು. ಇನ್ನು ಕೊನೆಯದಾಗಿ ಈ ದಿನಗಳಂದು ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ, ಶುಕ್ರವಾರ ಶುಕ್ರ ಗ್ರಹಕ್ಕಾಗಿ ಯಜ್ಞ ಹವನ ಮಾಡಿ. ವೀಕ್ಷಕರೇ, ಇದಾಗಿತ್ತು ತುಲಾ ರಾಶಿಯ ಜಾತಕದವರ ಶನಿ ಅಸ್ತಂಗತ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.